ಸೌಜನ್ಯ ಪ್ರಕರಣ ಮತ್ತು ಸುಳ್ಳು ತಲೆಬುರುಡೆಗಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಡನಾಡಿಯ ಮೇಲೆ ಇ.ಡಿ ದಾಳಿ ಮಾಡುತ್ತದಂತೆ, ನಿಜನಾ?
ಏನು ಹೇಳೋದು ಇದಕ್ಕೆ? ಕಣ್ಣಿಡ್ಲಿ ಬಿಡಿ ಸರ್, ಅದಕ್ಕಿಂತ ಸಂತೋಷ ಪಡುವಂಥ ವಿಚಾರ ಮತ್ತೊಂದೇನಿದೆ? ಇಡಿ ಆಫೀಸರು ಸುಮ್ಮನೆ ಕಣ್ಣಿಟ್ಕೊಂಡು ಕಾಯ್ಕೊಂಡು ಕೂತ್ಕೊಳ್ಳಲ್ಲ. ಅದು ಯಾವುದೇ ಸ್ವಯಂ ಸೇವಾ ಸಂಸ್ಥೆಯ ಬ್ಯಾಂಕ್ ಅಕೌಂಟು ಈಗ ಡೆಲ್ಲಿಲಿ ಇರಬೇಕು ಅಂತ ಆದೇಶ ಆಗಿದೆ ಕಳೆದ 2-3 ವರ್ಷಗಳಿಂದ. ಎಲ್ಲ ಆದೇಶವೂ ಡೆಲ್ಲಿಲೇ ಇರಬೇಕಾದ್ರೆ ನಮ್ಮ ಅಕೌಂಟು, ಅದ್ರ ಮೇಲೆ ಇಂಟೆಲಿಜೆನ್ಸಿ ವರದಿಗಳು ಹೋಗ್ತಿದ್ದಾಗ ಸೆಂಟ್ರಲ್ ಇಂಟೆಲಿಜೆನ್ಸಿ ಆ ಇಡಿ ಅವರು ಅದನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಯಾರಿಂದ ಬರ್ತಿದೆ, ಯಾವ ಉಗ್ರಗಾಮಿಯಿಂದ ಬರ್ತಿದೆ, ಯಾವ ಕಾರಣದಿಂದ ಹಣ ಇಲ್ಲಿಗೆ ಹರಿದು ಬರ್ತಿದೆ ಮತ್ತು ಎಷ್ಟು ಬರ್ತಿದೆ, ಅಷ್ಟು ಬರಲಿಕ್ಕೆ ಕಾರಣ ಆಗಿರುವಂಥದ್ದು ಏನೆಲ್ಲ ಅನ್ನುವಂಥದ್ದು ಪ್ರತಿ 3 ತಿಂಗಳಿಗೊಂದು ಸಾರಿ ಇಡಿ ಡಿಪಾರ್ಟ್ಮೆಂಟು ರಿವ್ಯೂ ಮಾಡುತ್ತೆ. ಅದು ಏನಂದರೆ ಸತಮೂರ್ಖರಲ್ಲಿ ಸತಮೂರ್ಖರು ಹೇಳುವಂತಹ ಮಾತು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಏನಿದೆ, ಈ ಬಂದುಬಿಡ್ತು, ನುಗ್ಗಿಬಿಡ್ತು, ಹೊಡೆದು ಬಿಡ್ತು, ಬಡ್ದು ಬಿಡ್ತು ಅಂತ. ಒಡನಾಡಿಗೆ ಅಷ್ಟು ದುಡ್ಡು ಇದ್ದಿದ್ದರೆ ನಾವ್ಯಾಕೆ ಸರ್ ಈಗಿರ್ತಿದ್ವಿ? ಅದು ಬೇರೆ ವಿಚಾರ. ಇಡಿ ಅವರಿಗೆ ಯಾವುದೇ ಕಾರಣಕ್ಕೂ 1 ಕೋಟಿಯ ಮೇಲೆ ಟ್ರಾನ್ಸಾಕ್ಷನ್ ಆದಮೇಲೆ ಅದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಫೀಲ್ಡಿಗೆ ಇಳಿಬೋದು. ಆದರೆ ಆ ಟ್ರಾನ್ಸಾಕ್ಷನ್ನೇ ಇಲ್ವಲ್ಲರಪ್ಪ. ಅದಕ್ಕಿಂತ ಇಡಿ ಅವರು ನಮ್ಮನ್ನು ಇಂಡಿವಿಜುವಲ್ ವ್ಯಕ್ತಿಗಳ ಹತ್ರ ಕೋಟಿ ರೂಪಾಯಿ ಇರುತ್ತೆ, ಒಂದು ಸಂಸ್ಥೆ ಹತ್ರ 16ರಿಂದ 18 ಲಕ್ಷ ಇರ್ಬೋದೇನೋಪ್ಪ ಇದ್ದರೆ. ಇದ್ರ ಮೇಲೆ ಇಡಿ ಅವರು ಕಣ್ಣು ಹಾಕೊಂಡು ಕೂತ್ಕೊಂಡು ಲಕ್ಷಾಂತರ ರೂಪಾಯಿ ಸಂಬಳ ತಗೊಳ್ಳೋರು ಇಡಿನ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಒಡನಾಡಿ ಕಾಯ್ಕೋತಾರೆ ಅಂದರೆ ಅದಕ್ಕಿಂತ ದೊಡ್ಡದು ಏನಿದೆ? ಆ ಅಣ್ಣಪ್ಪ ಸ್ವಾಮಿ, ಆ ಮಂಜುನಾಥನೇ ಏನಾದರೂ ಭಿಕ್ಷೆ ಹಾಕ್ಬಿಟ್ಟು ಹೊಡೋಗ್ಬಿಡ್ತಾರೆ ನಮಗೆ, ಅದಕ್ಕಿಂತ ದೊಡ್ಡದು ಏನಿರಬೇಕು? ಈ ಥರದ್ದು ಇಡಿ ಇದು ಬಂದುಬಿಡುತ್ತೆ, ನಾವೆಲ್ಲೋ ಹದುರು ಬಿಡ್ತೀವಿ ಅಂತ ಅವೆಲ್ಲ ನಡೀದೇ ಇರೋ ಕೆಲಸ. ನೀವು ಸತ್ಯವಾಕ್ಯದಲ್ಲಿ ನಿಂತು ನೋಡುವುದಾದರೆ, ವಿಚಾರದೊಟ್ಟಿಗೆ ನೋಡೋದಾದರೆ, ಮನಸ್ಥಿತಿಯನ್ನು ಸಮಾಧಾನ ಚಿತ್ತದಿಂದ ನೋಡೋದಾದರೆ, ಒಡನಾಡಿ ಏನನ್ನು ಸ್ಪಷ್ಟವಾಗಿ ಹೇಳ್ತಿದೆ ಅಂತ ಹೇಳಿದರೆ, ಯಾವಾಗಲೂ ಕೂಡ ಮುಂದೆಯೂ ಕೂಡ ನ್ಯಾಯಬದ್ಧವಾದಂತಹ, ದೌರ್ಜನ್ಯದ ವಿರುದ್ಧವಾದಂತಹ ಸಮಾಜದ ಸೃಷ್ಟಿಗೋಸ್ಕರ, ಕೋಮು ಸೌಹಾರ್ದತೆಗೋಸ್ಕರ ಸೃಷ್ಟಿಯಾಗಿರುವಂತಹ ಸಂಸ್ಥೆ. ಸುಮ್ಮನೆ ಏನೇನೋ ಬಾಯಿಗೆ ಬಂದಂತೆ ಮಾತನಾಡುವಂಥದ್ದು ಅಕ್ರಮ, ಸಕ್ರಮ ಅಲ್ಲದೆ ಇರೋ ವಿಚಾರ. ಅದರಿಂದ ED ಆರ ಬರಲಿ, CD ಆರ ಬರಲಿ, CID ಆರ ಬರಲಿ, CBI ಆರ ಬರಲಿ, ಯಾವುದಾದ್ರೂ ಬರಲಿ, ಏನಾದರೂ ಮಾಡಿದ್ರಲ್ವಾ ಬರೋದು, ಬಂದ್ಕೊಳ್ಳಿ. ಮಾಡಿದ್ದೀವಿ ಅಂತ ಅನ್ಕೊಳ್ಳಾದರೂ ಬರಲಪ್ಪ ಇವರು, ಏನೋ ಅವರು ನೋಡುವ ಭಾಗ್ಯ ಆದರೂ ಬರ್ತದೆ. ಮತ್ತು ತಿಮ್ರೋಡಿದ ವಿಚಾರ ಅಸೆಂಬ್ಲಿಲಿ ಚರ್ಚೆ ಆದ ಕೂಡಲೇ ಅವನು ನಾನೀಗ ಫೇಮಸ್ ಆದೆ ಅನ್ನೋ ರೀತಿಲಿ ಆಗ್ತದೆ. ಆದರೆ ಇಲ್ಲಿ ಇಡಿ ಅಂದ್ರೇನು, ಅದರಲ್ಲಿ ಇರ್ತಕ್ಕಂಥ PMLA ಆ್ಯಕ್ಟಿಗೆ ಸಂಬಂಧಪಟ್ಟ ಹಾಗೆ ಸರ್ವೋಚ್ಚ ನ್ಯಾಯಾಲಯ 2023ರಲ್ಲಿ ಯಾವುದು ಫೈನಾನ್ಷಿಯಲ್ ಅಫೆನ್ಸಸ್ ಇದೆ, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತತ್ಕ್ಷಣವಾಗಿ ಅರೆಸ್ಟ್ ಮಾಡಬಾರ್ದು ಅಂತ ಹೇಳಿದೆ. ಆದಾಗ್ಯೂ ಕೂಡ ಭಾಳಷ್ಟು ಕೋಟ್ಯಾಂತರ ಹಣದ ವಹಿವಾಟಿನ ಏರುಪೇರುಗಳಾದ ಸಂದರ್ಭದಲ್ಲಿ ಅವರನ್ನು ಎನ್ಕ್ವೈರಿಗೆ ಕರೆದು ನಂತರ ಅದರಲ್ಲಿ ಸಾಬೀತಾಗುವ ಅಂಶಗಳಿದ್ದರೆ ಅವರನ್ನು ಅರೆಸ್ಟ್ ಮಾಡ್ಬೋದು ಅನ್ನುವಂಥ ಮಾತನ್ನು ಕೂಡ ಅದು ಹೇಳುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ಪ್ರತಿ ಕ್ಷಣವನ್ನು ಗಮನಿಸಬೇಕಾದದ್ದು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಲ್ಲಿ ಯಾವುದೋ 1 ಕೋಟಿನೋ 20 ಲಕ್ಷಕ್ಕೋ ಬರೋಲ್ಲ ಸ್ವಾಮಿ. ಬರೋದು ಏನಿದ್ರೂ ಕೂಡ ನೂರಾರು ಕೋಟಿಯ ಟ್ರಾನ್ಸಾಕ್ಷನ್ನು ಅಥವಾ 2 ಕೋಟಿಯ ಮೇಲಿನ ಟ್ರಾನ್ಸಾಕ್ಷನು ಅಥವಾ 1 ಕೋಟಿ 1 ಕೋಟಿಯ 20 ಲಕ್ಷದ ವೈಯಕ್ತಿಕ ಟ್ರಾನ್ಸಾಕ್ಷನ್ ಮೇಲೆ ಬರುವಂಥದ್ದು ಅಥವಾ ಒಂದು ಸಂಸ್ಥೆಯ 1 ಕೋಟಿಯ ಮೇಲಿನ ಹಣಕಾಸಿನ ವಹಿವಾಟಿಗೆ ಸಂಬಂಧಪಟ್ಟಾಗೆ ಇಡಿ ಬರುವಂಥದ್ದು. ಈ ಎಲ್ಲ ಕಾರಣದಿಂದ 1 ಕೋಟಿಯ ಟ್ರಾನ್ಸಾಕ್ಷನು ಇಲ್ಲ ಕಣ್ರಯ್ಯ ಗುಬಾಲ್ಗಳ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಇದೊಂದು ಪಾರದರ್ಶಕವಾದ ನಡೆ. ಏನಂತ ಹೇಳಿದರೆ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಅಮಿತ್ ಶಾ ಅವರು ಬಂದ ನಂತರ ಪಾರದರ್ಶಕತೆಯ ಅನ್ವಯ ಯಾವುದೇ ಇಡಿ ಯಾವುದೇ ಸೆಂಟ್ರನ್ನ ಎಂಟ್ರ್ ಆಗಬೇಕಾದ್ರೆ ಆ ಪಾರದರ್ಶಕತೆಯಲ್ಲಿ ಎಲ್ಲ ಮಾಹಿತಿಯನ್ನು ಅದು ಪಡೆದಿಟ್ಕೋಬೇಕು. ಆ ನಿಟ್ಟಿನಲ್ಲಿ ಈ ಕೆಲಸನ ಮಾಡಬೇಕಾಗತ್ತೆ. ಯಾರೋ ಇಡಿ ಅವ್ರ ಮೇಲೆ ಇಡಿ ಹೋಗಿ ಇವ್ರ ಮೇಲೆ ಇಡಿ ಹೋಗಿ ಹಂಗಾಗಲ್ಲ. ಅವ್ರ ಹತ್ರ 30 ಲಕ್ಷನೋ 20 ಲಕ್ಷನೋ 5 ಲಕ್ಷನೋ ಇದ್ದರೆ ಅಥವಾ 500 ರೂಪಾಯಿ ಇದ್ದರೆ ಇಡಿ ಬಂದ್ಬಿಟ್ಟು ಏನು ಡ್ಯಾನ್ಸ್ ಮಾಡುತ್ತಾ? ಅದನ್ನು ಅರ್ಥ ಮಾಡ್ಕೊಬೇಕು. ಈ ಥರ ಸುಳ್ಳು ಸುದ್ದಿಯನ್ನು ಹಬ್ಬಿಸುವಂಥವ್ರು, ಒಂದು ಇಲಾಖೆಯ ಬಗ್ಗೆ ಕೆಟ್ಟ ಅಭಿಪ್ರಾಯವನ್ನು ಮೂಡಿಸುವಂಥವ್ರು, ಆ ಇಲಾಖೆ ಅವ್ರ ಮೇಲೆ ಸಮಗ್ರವಾಗಿ ಕ್ರಮ ತಗೊಳ್ಬೇಕು. ಇಲ್ಲ ಅಂತ ಹೇಳಿದರೆ ಈ ಥರದೊಂದು ಗಾಳಿ ಸುದ್ದಿಯ ಮೇಲೇ ನಾನೇ ಇಡಿಯವ್ರಿಗೆ ಕಂಪ್ಲೇಂಟ್ ಕೊಡುವನಿದ್ದೇನೆ. ಯಾಕೆ ಅಂತ ಹೇಳಿದರೆ, ಭಾಳಷ್ಟು ಹಗರಣಗಳಿದ್ದಾಗ 334 ಕೇಸುಗಳು ಆ ಭಾಗದಲ್ಲಿ ಇರುವ ವ್ಯಕ್ತಿಯ ಮೇಲೆ ಇರುವಾಗ ಆ ಕೇಸಸ್ಸನ್ನು ಬಿಟ್ಟುಬಿಟ್ಟು ಒಂದೂ ಕೇಸಿಲ್ಲದೆ ಇರುವ ಒಡನಾಡಿ ಮುಂದೆ ಏನು ಮಾಡ್ಕೊತದೆ?